ಎಲ್ರಿಗೂ ನಮಸ್ಕಾರ. ಈ ದಿನ ನಾನು ಇಲ್ಲಿ ಹೆಮ್ಮನಬೇತೂರು ಗ್ರಾಮದಲ್ಲಿದ್ದೆ, ದಾವಣಗೆರೆ ತಾಲೂಕು. ಇಲ್ಲಿ ನೀವು ನೋಡ್ತಿರ್ಬೋದು ಈ ಒಂದು ತೋಟ 3.5 ವರ್ಷದ್ದು. ಇಲ್ಲಿ ಏನು ಭಾಳಷ್ಟು ಈ ಥರ ಗಿಡಗಳು ಹಳದಿಯಾಗಿರೋದನ್ನು ನೀವು ನೋಡ್ತಿದ್ದೀರಿ. ಇದು ಯಾವ ಭಾಗಕ್ಕೆ ಹಿಂಗೆ ಆಗುತ್ತೆ ಅಂತಂದರೆ ಪಶ್ಚಿಮ ಮತ್ತು ದಕ್ಷಿಣ ಭಾಗಕ್ಕೆ ಈ ರೀತಿ ಆಗುತ್ತೆ. ಇದು ಯಾಕೆ ಹಿಂಗೆ ಅಂತಂದರೆ ಈಗ ಏನು ನಾವು ದಕ್ಷಿಣಾಯನ ಅಂತ ಹೇಳ್ತೀವಿ, ಸೂರ್ಯ ದಕ್ಷಿಣ ದಿಕ್ಕಿಗೆ ಇರೋದ್ರಿಂದ ಏನಾಗುತ್ತೆ ಅಂತಂದರೆ ಈ ನೈಋತ್ಯ ಭಾಗದಲ್ಲಿ ಈ ರೀತಿ ಬಿಸಿಲಿನ ಒಂದು ಪ್ರಖರತೆ, ಅದು ಮಧ್ಯಾಹ್ನ ಒಂದು 3ರಿಂದ 5 ಗಂಟೆ ತನಕ ಏನು ಬೀಳುತ್ತೆ, ಆ ಒಂದು ಬಿಸಿಲಿನ ಒಂದು ಪ್ರಖರತೆಗೆ ಗಿಡಗಳು ಈ ರೀತಿ ಆಗಿರ್ತವೆ. ಹಾಗಾಗಿ ದಯವಿಟ್ಟು ರೈತರು ಈ ಸಂದರ್ಭದಲ್ಲಿ, ಅಂದರೆ ಈಗೇನು ನವಂಬರ್ ಅಂತ ಹೇಳ್ತೀವಿ, ನವಂಬರ್ ಎಂಡು ಅಥವಾ ಡಿಸೆಂಬರ್ ಫಸ್ಟ್ ವೀಕಲ್ಲಿ ತಾವು ಸುಣ್ಣವನ್ನು ಹಚ್ಕೋಬೇಕು. ಇಲ್ಲಾಂದರೆ ಯಾವ ರೀತಿ ಆಗುತ್ತೆ ಅಂತಂದರೆ ನೀವು ನೋಡ್ತಿರ್ಬೋದು, ಇಲ್ಲಿ ಗಿಡಗಳು ಬಿರುಕ್ಬಿಟ್ಟಿದ್ದಾವೆ. ಅದೇ ನೀವು ಈ ಕಡೆ ನೋಡಿದರೆ ಆ ರೀತಿ ಯಾವುದೇ ತೊಂದರೆ ಇರೋದಿಲ್ಲ. ಈ ಕಡೆ ನೋಡಿದರೆ ಫುಲ್ ಗ್ರೀನಿಶ್ ಆಗಿರ್ತತೆ. ಈ ಭಾಗದಲ್ಲಿ ನಮಗೆ ಸುಟ್ಟಂಗೆ ಆಗ್ತಿರುತ್ತೆ. ಈಗೇನು ದಕ್ಷಿಣಾಯನ ಅಂತ ಹೇಳ್ತೀವಿ, ಸೂರ್ಯ ದಕ್ಷಿಣ ಭಾಗದಲ್ಲಿರ್ತಾರೆ. ಈಗ ಬೆಳಿಗ್ಗೆ ಸಮಯ, ಈಗ 9 ಗಂಟೆ ನಾನು ಮಾತಾಡ್ತಾ ಇರೋದು. ಸಂಜೆ ಆದಾಗ ಈ ರೀತಿ ನೈಋತ್ಯ ಭಾಗದಲ್ಲಿ ಸೂರ್ಯ ಮುಳುಗ್ತಾ ಇರೋದ್ರಿಂದ ಗಿಡಗಳೆಲ್ಲವೂ ಏನು ಅಂತಂದರೆ ಆ ನೈಋತ್ಯ ಭಾಗಕ್ಕೆ ಈ ರೀತಿ ಸುಟ್ಟಂಗೆ ಆಗ್ತಿರ್ತವೆ. ಇದು ನೋಡ್ರಿ, ನೆಕ್ಸ್ಟ್ ಹಂತ ಏನಾಗುತ್ತೆ ಅಂತಂದರೆ ಗಿಡದ ಬಡ್ಡೆಗಳು ಬಿರುಕ್ಬಿಟ್ಟು ಒಣಗಲಿಕ್ಕೆ ಶುರು ಆಗುತ್ತೆ. ಇಲ್ಲಿ ಬಡ್ಡೆ ಮೆತ್ತಗಾಗ್ಬಿಡುತ್ತೆ. ಮೆತ್ತಗಾದಾಗ ಏನಾಗುತ್ತೆ, ಹುಳುಗಳು ಬಂದು ಸೇರ್ಕೊಂತವೆ. ಇಲ್ಲಿ ನೋಡ್ರಿ, ನೀವು ಹುಳುಗಳನ್ನು ನೋಡ್ಬೋದು, ಹುಳದ ಡ್ಯಾಮೇಜ್ ಕೂಡ ಇರ್ತತೆ. ಇದಕ್ಕೋಸ್ಕರ ಸೂರ್ಯನ ಕಿರಣ ನೇರವಾಗಿ ಬೀಳಬಾರ್ದು ಅಂತ ನಾವು ಸುಣ್ಣವನ್ನು ಹಚ್ಚ್ರಿ ಅಂತ ಹೇಳ್ತೀವಿ. ಭಾಳಷ್ಟು ಜನ ಏನು ಮಾಡ್ತಾರೆ, ಈ ಜನವರಿ ಫೆಬ್ರವರಿ ನಂತರ ಸುಣ್ಣವನ್ನು ಹಚ್ಚೋಕ್ಕೆ ಶುರು ಮಾಡ್ತಾರೆ. ಸೊ ಅವಾಗ ಏನಾಗುತ್ತೆ ಅಂತಂದರೆ ಈ ಒಂದು ಗಿಡದ ನೆರಳೆ ಆ ಗಿಡದ ಮೇಲೆ ಬೀಳೋದ್ರಿಂದ ಅಷ್ಟು ಹಾಳಾಗಲ್ಲ. ಆದರೆ ಈ ಒಂದು ನವಂಬರ್ ಎಂಡ್ ಅಥವಾ ಡಿಸೆಂಬರಲ್ಲಿ ಏನು ಬಿಸಿಲು ಬೀಳ್ತತೆ, ಇದು ಸಾಕಷ್ಟು ತೊಂದರೆಯನ್ನು ಮಾಡ್ತತೆ. ಹಾಗಾಗಿ ನವಂಬರ್ ಸಮಯದಲ್ಲೇ ಮತ್ತು ಡಿಸೆಂಬರ್ ಫಸ್ಟ್ ವೀಕ್ನಲ್ಲೇ ತಾವು ಸ್ವಲ್ಪ ಸುಣ್ಣವನ್ನು ಹಚ್ಕೊಳ್ರಿ. ಆಮೇಲೆ ಪದೇ ಪದೇ ಕಲ್ಟಿವೇಷನ್ ಮಾಡಿ ಸ್ವಚ್ಛವಾಗಿ ಇಟ್ಕೋಬೇಕು ಅಂತಂದೇನು ಯೋಚನೆ ಮಾಡಬೇಡ್ರಿ. ಸ್ವಲ್ಪ ಗಿಡದ ಸುತ್ತ ಕಳೆಗಳು ಬೆಳೆದ್ರೆ ಅಥವಾ ಹುಲ್ಲು ಅದು ಬೆಳೆದ್ರೆ ಏನು ತೊಂದರೆ ಇರಲ್ಲ. ಹಾಗೆ ಇನ್ನೊಂದು ಏನಂತಂದರೆ ಈ ಒಂದು ಕೊನೆ 2 ಸಾಲು ಅಥವಾ 3 ಸಾಲುಗಳಿಗೆ ನಾವೇನಪ್ಪ ಅಂತಂದರೆ ಈ ರೀತಿ ಜಾಸ್ತಿ ಇದು ಬೀಳ್ತಾ ಇತ್ತು ಅಂತಂದರೆ ಸುಣ್ಣ ಹಚ್ಕೊಂಡು ಹಿಂಗೆ ಗರಿಗಳನ್ನು ಕಟ್ಟಿದ್ರೂ ಆಯಿತು. ನೋಡ್ರಿ, ಈ ಗರಿ ಇರೋದ್ರಿಂದ ಇಲ್ಲಿ ಅಷ್ಟು ಡ್ಯಾಮೇಜು ನಮಗೆ ಕಾಣ್ತಲ್ಲ. ಸೊ ಹಾಗಾಗಿ ಈ ಗರಿನ ನಾವು ಕಟ್ಕೋಬೇಕು.
ನೋಡ್ರಿ, ಇದು ಎಷ್ಟೊಂದು ಡ್ಯಾಮೇಜ್ ಆಗ್ತದವೆ. ಮುಂದಿನ ದಿನಗಳಲ್ಲಿ ಒಂಥರ ಗಿಡದ ಒಂದು ಸ್ಟ್ರೆಂತು ಕಡಿಮೆ ಆಗಿಬಿಡುತ್ತೆ ಅಂತ. ಹಿಂಗಾದ್ರೂ ಕೂಡ ಗಿಡ ಬರ್ತವೆ, ಚೆನ್ನಾಗಿ ಇಳುವರಿನೇ ಕೊಡ್ತಿರ್ತವೆ. ಆದರೆ ಗಿಡದ ಆಯಸ್ಸು ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಸುಣ್ಣವನ್ನು ನವಂಬರ್ ಮತ್ತು ಡಿಸೆಂಬರ್ ಸಮಯದಲ್ಲೇ ಹಚ್ಕೋಬೇಕು.